ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ Sukasamrudhi ಚಾನೆಲ್ಗೆ ಸ್ವಾಗತ. ಇನ್ನೇನು ನಾಳೆ valentine's Day ಬರ್ತಾ ಇದೆ. ಫೆಬ್ರವರಿ ಹದಿನಾಲ್ಕು ಅಂದ ತಕ್ಷಣ ನಮಗೆಲ್ಲ valentine's Day ನೆನಪಾಗುತ್ತೆ. Valentine's Day ಅಂದರೆ ಗುಲಾಬಿ, ಗಿಫ್ಟು, ಪಾರ್ಕು, ಹೀಗೆ ವ್ಯಾಲೆಂಟೈನ್ಸ್ ಡೇನ ಆಚರಿಸ್ತೀವಿ. ಈ ವರ್ಷ ತುಂಬ ಈ ಒಂದು ಮಂತಲ್ಲಿ ಟೆಡ್ಡಿ ಬೇರ್ ಡೇ, ಆ ಡೇ ಈ ಡೇ ಬರ್ತಾ ಇದೆ. ಆದರೆ ವ್ಯಾಲೆಂಟೈನ್ಸ್ ಡೇ ಲವ್ವರ್ಸಿಗಂತೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ಈ ವರ್ಷ ಫೆಬ್ರವರಿ ಹದಿನಾಲ್ಕು ಅಂದರೆ ಮೈಸೂರಿನಲ್ಲಿ ಒಂದು ಭಕ್ತಿಯ ಒಂದು ಸುನಾಮಿನೇ ಹೇಳುತ್ತೆ. ನಂಬಕ್ಕಾಗ್ತಾ ಇಲ್ವಲ್ಲ ನಿಮಗೆ? ಹಾಗಾದರೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಈಗಂತೂ ಕೆಲ್ಸಕ್ಕೆ ಹೋಗೋ ಒಂದು ಗಡಿಬಿಡಿಯಲ್ಲಿ ದುಡಿಯೋಕ್ಕೋಸ್ಕರ ನಾವೆಲ್ಲ ಜಾಸ್ತಿ ಪ್ರೆಸರಲ್ಲಿ ಇರ್ತೀವಿ. ಮ ಹಾಗಾಗಿ ಸಿಕ್ಕಂಥ ಸಮಯದಲ್ಲಿ ನಮ್ಮ ಮನಸ್ಸಿಗೆ ನೆಮ್ಮದಿ ಬೇಕಪ್ಪ, ಆ ನೆಮ್ಮದಿನ ಹುಡುಕೊಂಡು ನಾವು ಎಲ್ಲೆಲ್ಲೋ ಹೋಗ್ತಿರ್ತೀವಿ. ಆದರೆ ಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರು ಹೇಳ್ತಾರೆ, ನನ್ನ ಹತ್ರ ಬನ್ನಿ, ನಾವೆಲ್ಲರೂ ಸೇರಿಬಿಟ್ಟು ಆಂಜನೇಯನ ಕರೆಯೋಣ. ಇದೇನಪ್ಪ ಹೀಗೆ ಹೇಳ್ತಾರೆ ಅಂದ್ಕೊಂಡಿರಾ? ನೋಡಿ, ನಾವು ಮನಸ್ಸಿಗೆ ಶಾಂತಿ ಸಿಗಲು ಅನೇಕ ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ. ಆದರೆ ಹನುಮಾನ್ ಚಾಲೀಸ್ನ ಓದಿದರೆ, ಯಾರಾದರೂ ಒಬ್ಬರು ಓದಿದರೆ ಒಂದು ವೈಬ್ರೇಷನ್ನು, ಆ ಒಂದು ಎನರ್ಜಿ ಸಿಗುತ್ತೆ. ಆದರೆ ಈ ಸಚ್ಚಿದಾನಂದ ಸ್ವಾಮಿಗಳು ಹೇಳ್ತಾರೆ, ಲಕ್ಷಾಂತರ ಜನ, ಇದು ಸಣ್ಣ ಪುಟ್ಟ ಪ್ರೋಗ್ರಾಮ್ ಅಲ್ಲ, ಲಕ್ಷಾಂತರ ಜನ ಸೇರಿಬಿಟ್ಟು ಎಲ್ಲಪ್ಪ ಅಂತಂದರೆ ಮೈಸೂರಿನ ಒಂದು ಮಹಾರಾಜ ಗ್ರೌಂಡ್ನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು, ಒಟ್ಟಿಗೆ ಅಂತಂದರೆ ಚಿಕ್ಕ ಪುಟ್ಟ ಫಂಕ್ಷನಪ್ಪ ಅಂದ್ಕೋಬೇಡಿ, ಇದು ಲಕ್ಷಾಂತರ ಜನ, ಇನ್ನು ಅದಕ್ಕಿಂತ ಜಾಸ್ತಿ ಜನ ಬರ್ತಾರೆ ಫ್ರೆಂಡ್. ಬೆಳಗ್ಗೆ ಒಂಬತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮ ಮಹಾರಾಜ ಗ್ರೌಂಡ್ನಲ್ಲಿ ನಡೆಯುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಜಾತಿ ಮತ ಭೇದ ಭಾವ ಇರಲ್ಲ, ಬಡವ ಶ್ರೀಮಂತ ಅನ್ನುವಂತಹ ಭೇದ ಭಾವನೂ ಇರಲ್ಲ. ಒಳಗೆ ಬರೋಕ್ಕೆ ಯಾವುದೇ ರೀತಿಯಾದಂತಹ ಎಂಟ್ರೆನ್ಸ್ ಟಿಕೆಟು ಇರಲ್ಲ. ಹಾಗೆ ಬಂದವರೆಲ್ಲ ಪ್ರಸಾದನ ಸ್ವೀಕರಿಸಿ ಹೋಗ್ಬೋದು. ಎಲ್ಲರೂ ಒಟ್ಟಾಗಿ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೋದು. ಈ ಹನುಮಾನ್ ರಕ್ಷಣೆ ಕೂಡ ಎಲ್ರಿಗೂ ಸಿಗುತ್ತೆ. ಇಂತಹ ಅವಕಾಶ ಮತ್ತೆ ಪದೇ ಪದೇ ಸಿಗೋಲ್ಲ. ನಾವು ಎಂತೆಂಥ ಕಾರ್ಯಕ್ರಮ ಅಟೆಂಡ್ ಮಾಡಿರ್ತೀವಿ, ಆದರೆ ಈ ಒಂದು ಪಾಸಿಟಿವ್ ಎನರ್ಜಿ ಸಿಗಬೇಕು ಅಂತಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸೇರಿಬಿಟ್ಟು ಹನುಮಾನ್ ಚಾಲೀಸು ಲಕ್ಷಾಂತರ ಜನರಲ್ಲಿ ನಾವು ಸಹ ಒಬ್ಬರಾಗಿ ಎಳೆದಾಗೆ ನಮಗೆ ಒಂದು ಎನರ್ಜಿ ಸಿಗುತ್ತೆ. ಹಾಗೆ ಈ ಕಾರ್ಯಕ್ರಮ ಸಹ ಯಶಸ್ವಿಯಾಗುತ್ತೆ. ಹಾಗೆ ನೀವು ಸಹ ಪಾಲ್ಗೊಳ್ಳಿ, ನಾನು ಸಹ ಪಾಲ್ಗೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.